ಯಾವ ಯಾವ ಬದ್ಮಾಸನ ಮಗ, ಲೋಪರನ ಮಗ, ತಟ್ಟನ ಮಗ ಹೊರಗೆ ಹಾಸವಲೇ ನಿನ್ನ ಕಣ್ಣಾಗಿದೆ ಕೋಡಬೇಕು ಪದ ಪದ ಸಿಗಡೆ ನಾನ್ಸೆನ್ಸ್ ಪೆನ್ ಅನ್ಎಜುಕೇಟೆಡ್ ಬೂಟ್ಸ್.
ಮತ್ತು ನಿನ್ನ ಕಣ್ಣ ನಾ ಬೂಟ್ಸ ನೀ ಕಾಲ್ಚನ ಅನ್ಲೇ. ನಾವು ಎಲ್ಲಿ ಯಾವದಿಲ್ಲ ನಾಯಿ ನೆಕ್ಕಿದ ಬೋಗಣ್ಣ ಅಂತ ಮಾರಿ ಮಾಡ್ಕೊಂಡ ನಿಮ್ಮ ಮೌನ ಗಂಡಸರಿಗೆ ಇನ್ನು ಮನೆ ಐತಿರಿ, ಹೆಣ್ಮಕ್ಳು ಸಿಕ್ಕರೆ ಸರ್ ಕಟ್ತಾವ್ರ ಗತಿ ಏನು?
ಯಾವ ನನ್ನ ಮುಖ ನೋಡಿ.
ನಿಮ್ಮ ಅವ್ರು ನಾಲ್ಕು ಓ ಅಪ್ಪಾಜಿ ನೀವೇ ನಿಲ್ಲಿ,
ಯಾವ ಯಾವ ಬದ್ಮಾಸ್ ನನ್ನ ಮಗಲು. ಹೋ, ನೀವೆಲ್ಲೋ ನಾವು ಅಲ್ಲೇ.
ನಿಮ್ಮನ್ನ ಎಲ್ಲೋ ನೋಡಿದ ನೆನಪು ನನಗೆ
ಆ ನೋಡಿರ್ಬೋದು ಬಾಹುಬಲಿ ಪಿಕ್ಚರ್ನಲ್ಲಿ ಬಲ್ಲಾಳದೇವಿ ಮೂರ್ತಿ ಎತ್ತಿದವ್ ನಾನೇನು.
ಬಾಹುಬಲಿ ಪಿಕ್ಚರಲ್ಲಿ. ಹೌದಾ?
ಎಲ್ಲರೂ ಹಿಂಗೆ ಎತ್ತಿರ್ತಾರ, ನಾ ಹಿಂಗೆ ಎತ್ತಿದ್ನಲ್ಲ. ಫೋನ್ ಬತ್ತಾವಾಗ
ಅದನ್ನು ನೋಡಾಕ ನಾನು 100 ರೂಪಾಯಿ ಟಿಕೆಟ್ ತೆಗಿಸಿ ಬಂದಿದ್ದೆ ನಾನು ಅಲ್ಲಿ. ನಾವು ಯಾವ್ದಾರ ಬೇರೆ ತೆಗೆದದ್ದು ಹೇಳು.
ಯಾವುದು ಮತ್ಯಾವ್ದು ತೆಗೆದಿಲ್ಲ ನಾನು.
ಯಾವ್ದು ಮತ್ತೆ ಯಾವ ತೆಗ್ದಿಲ್ಲ?
ಇಲ್ಲಪ್ಪ.
ಹೋಲ್ ಬಿಡು, ಆದ್ರೂ ಎಲ್ಲೋ ನೋಡಿದ ನೆನಪು.
ಹೌದಾ ಅಪ್ಪಾಜಿ?
ಬರೀ ಇಂಥ ಪಿಕ್ಚರ್ ಮಾಡ್ರಿ ನೀವು.
ಹ್ಞೂ
ಪಿಕ್ಚರ್ ತೆಗೆದ್ರೆ ನಮ್ಮಂಗೆ ಪಿಕ್ಚರ್ ತೆಗಿರ್ಲಿ, ನಿಮ್ಮಂಗೆ ಪಿಕ್ಚರ್ ತೆಗೆದಾಗ ಎಲ್ಲ ಟ್ಯಾಕೇಜ್ಗಳು ಮುಚ್ಚು ಮುಚ್ಚು ಹೊಂಟಾವ.
ಹೌದು. ಹ್ಞೂ
ನಮ್ಮ ಪಿಕ್ಚರ್ ಅದಾವ ಪಿಕ್ಚರ್ ಭಾರಿ ಅದಾವ ಪಿಕ್ಚರ್.
ಅಪ್ಪಾಜಿ, ನಮ್ಮ 3 ತಾಸು 3 ತಾಸು ಪಿಕ್ಚರ್ ನಮ್ಮ.
ಆದ್ರೆ ಭಯ ಭಾಳ ಆತದ ಈಗೆಲ್ಲ 3-3 ನಿಮಿಷದ ಪಿಕ್ಚರ್ ಭಾಳ ಓಡಾಕತ್ತಾವ ಈಗ.
ಹ್ಞೂ
ಬೇಕಾದ್ರೆ Chrome open ಮಾಡ್ಬೇಕ್ರ ಅಪ್ಪಾಜಿ, ನನ್ನೂ ಭಾಳ ಅದ್ರಾಗ.
what you mean?
ಆದ್ರೆ ನನಗೆ ಹೀರೋಯಿನಿ ಅವ್ರು ಇವ್ರು ಯಾರೂ ಇಲ್ಲ, ಒಬ್ಬಕಿನ ಬೇಕು.
ಯಾರು?
ಮಿಯಾ ಕಲ್ಲವ ಯಾಕೆ ಬೇಕು ನನಗೆ
ನಾವು ಅಂಥವ್ರಲ್ಲ.
ಅಂಥವಲ್ಲ.
ನೋ thanks baby.
ಅದಕ್ಕೆ ಡಬ್ ಇದ್ದಾವ ನೀವು ಪಿಕ್ಚರ್. ಇನ್ನು ಎಲ್ಲಿ ನೋಡಿ ನಾನು?
ನೋಡು, ವಿಚಾರ ಮಾಡು.
ನೆನಪತ್ ನೋಡಪ್ಪಾಜಿ.
<laughs> ಸರ್ ಮ್ಯೂಸಿಕ್ ರಾವ್.
ನೀ ಹಾಂ ಮಿಜಕ್ ರಾವ್, ನೀ ಮುದೋಳ್ ಬಸ್ ಸ್ಟ್ಯಾಂಡ್ ಪೈಕ ನೀ ನೀರು ಹಾಕವಲ್ಲ?
ಹ್ಞೂ, ನಾನು ಬಸ್ ಸ್ಟ್ಯಾಂಡಿಗೆ ನೀರು ಹಾಕಂಗೆ ಕಾಣ್ತಾನೆ ಅಲ್ಲಿ ನಾನು.
ನನಗೆ ಯಾಕಪ್ಪಾಜಿ, ಬೇಕಾದ್ರೆ 4 ಮಂದಿ ಕೇಳ ಹಂಗ ಕಾಣ್ತೀನಿ.
ನಾನಾ ಮನೆ ಹುಚ್ಚಪ್ಪ ಕೋತಂಬರಿ ನೇ ಬೇರೆ ಇರ್ಬೇಕು ನೋಡು.
ಮತ್ತೆ ಎಲ್ಲಿ ನೋಡಿ ನೀನು? ನೆನಪತ್ ನೋಡಪ್ಪಾಜಿ.
ಎಲ್ಲೇ?
ನೀನು ನಾನು ಬೆಂಗಳೂರು ಬಂದಾಗ ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಕತ್ತಿದ್ದೆಲ್ಲ.
ಹ್ಞೂ, ಎಲ್ಲಾರು ಬಿಟ್ಟು ಹೋಗಿರ್ತಾರ, ಅವ್ನು ತೊಗೊಂಡು ಇಸ್ತ್ರಿ ಇಸ್ತ್ರಿ ಮಾಡಿ ಮಾರ್ತಿರ್ತೀನಿ.
ಒಳ್ಳೆ
ಮತ್ಸ್ಬಾ ಲೇ ಅಪ್ಪ, ಈಗ ನೋಡಲಿ.
ಅಪ್ಪ ಯಾರ್ಲೇ ಇದು?
ಏ ಇದು ನಮ್ಮ ಅವಂದಿದು.
ನಿಮ್ಮ ಅವಂದ?
ಹ್ಞೂ, ನಮ್ಮ ಅವನ ತಲೆ ಕೂದಲಿಲ್ಲ.
ಹಾಂ,
ಆಕೆ ಏನ್ರ ಮನ್ಯಾಗಿದ್ದ್ರೆ ನಾ ಹಾಕೊಂಡು ಆಡ್ತೀನಿ, ನಾ ಏನ್ರ ಮನ್ಯಾಗಿದ್ದರೆ ಆಕೆ ಹೋಗಿ ಬರ್ತಾಳಂದ್ರ ಅವನು.
ಅಂದ್ರೆ ಇಬ್ಬರು ನಡ್ವರ್ಕ್ ಒಂದೈತಿ.
ಹ್ಞೂ, ಭಾಳ ಕೆಟ್ಟ ಬಡತನ ಪರಿಸ್ಥಿತಿಯಪ್ಪ, ಒಂದ ವಿಗ್ ಮಾಡಿ ಇಬ್ರಿಗೂ.
ಪಾಪ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ.
ಇಲ್ಲಪ್ಪಾಜಿ,
ಹಂಗಾದ್ರೆ ನೀ ಬೋಳಿ ಮಗನ?
ಯಾಕೋ ಬಡ್ ಬರ್ ರಸ್ಕಲ್ ಹೆಂಗೈತಿ ಮೈಯಾಗ?
ರುಕೋ ಜರ ಸಬರ್ ಕರೋ.
ಏನ
ಈಗ ನಿನ್ ತಲೆ ಕೂದ್ಲಿಲ್ಲ, ನಿನ್ನ ಏನತ್ ಕರಿತಾರಪ್ಪ?
ಎಲ್ಲರೂ ಬೋಳ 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 ಅಂತಾರ,
ಈಗ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ನಿಮ್ಮ ಅವನ್ ಎಲ್ಲಾರು ಏನತ್ ಕರಿತಾರಪ್ಪ?
ಸುಂದರವಾದ ಬೋಳಿ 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 ಅಂತಾರ.
ಹಂಗಾದ್ರೆ ನೀ ಯಾರಪ್ಪ?
ಬೋಳಿ ಮಗ.
Congratulation your honour.
ಹ್ಞೂ, ನನಗೆ ಅನಿಸು ಎಲ್ಲರೂ ಸುಮ್ಮನೆ ಟಕಳ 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 ಅಂತಿದ್ರು ನನಗೆ.
ಏನಾಗೈತೆ ನಿನಗೆ? ಹಾಂ
ಈಗ ಚೆಕ್ ಮಾಡತ್ತೀವಿ ಅಂದ್ರೆ ಪ್ಯಾಟರ್ನು ಭಾಳ ದೂರ ಧೂಳು ಕುಂತು ಬಿಟ್ಟವು.
ಹೌದು, ಮನ್ಯಾಗ ದಗದೊಂದು ಇರಂಗಿಲ್ಲ ನಿನಗೆ, ಇಲ್ಲೇ ಇರ್ತತಿ ಎಲ್ಲ ಒಟ್ಟ.
ಅದ್ರ ಸಂಬಂಧ ದೋಸ್ತ ನನಗೆ ಎಲ್ಲ ಟಕ ಈಗ ಅಂತಾರ. ಈಗ ಬೋಳಿ ಮಗ ಬರೇ ಬರೇ ಅಂತ.
ಆಧಾರ್ ಕಾರ್ಡ್ನ ಚೇಂಜ್ ಮಾಡ್ಸಪ್ಪ.
ಹಾಂ ಮಾಡಿಸ್ನಪ್ಪಾಜಿ.
ಏನತ್ತ
ಹಾಂ, BM Kattappa ಅಂತ ಮಾಡಿಸ್ತೀನಿ.
ಇದೇನ್ಲೇ BM Kattappa?
ಬೋಳಿ ಮಗ ಕಟ್ಟಪ್ಪ.
ಏನಾರು ಮಾಡಿಸ್ಕೊಂಡ್ ಸಾಯಿ.
ಹ್ಞೂ ಹ್ಞೂ ಅಂದ ದೋಸ್ತ ಭಾಳ ನೀ ಬಂದು.
ಇಲ್ಯಾಕೆ ಬರಾಕತ್ತಿ, ಇಲ್ಯಾಕೆ ಒಂದು ಅರ್ಧ ತಾಸು ಆತಪ್ಪಾಜಿ.
ಏ ಇಲ್ಲೊಂದು ಸೃಷ್ಟಿ ಸೌಂದರ್ಯ ಒಂದು ರತ್ನಗಿರಿ ರತನ್ ಪಕ್ಷ ನಡ್ತೈತಿ ಇಲ್ಲಿ.
ಎಂದ ಟವರ್ ಕುಂದರ್ಸಿ ಹೋಗ್ಯಾರ ಎರಡು ನಮ್ಮ ಊರಾಗ ಇದ್ದ ಪಕ್ಷನ ಹೊಯ್ಕೋತ ಹೋಗ್ಯಾವ.
ವಾ ವಾ ಅದಲ್ಲೋ ಮರೆ, ಪಾತ್ರಗಿತ್ತಿ ಪಾತ್ರಗಿತ್ತಿ ಹುಡುಗಿ ಹುಡುಗಿ.
ಇನ್ನು ನಿನಗೆಲ್ಲಿ ಕಾಣ ಯಾವ್ದಾರ ಕನಕ ಪುಡಿ ನೋಡಿರ್ಬೇಕು ನೋಡ್ಲೇ ನೀ.
ಇಲ್ಲ ಪಾಜೆ, ಹುಡುಗಿ ಅದು ಹುಡುಗಿ.
ಹಾಂ ಹುಡುಗಿ ಏ ಯಾಕೆ ಬರ್ತಾಳ ಕೈಯ ತಾಟ ಹಿಡ್ಕೊಂಡು, ಓ ಅಯ್ಯ ಅಮ್ಮಯ್ಯ ಅವಳೇ ಅಲ್ವೇ?
ಹ್ಞೂ
ನಿಮ್ಮ ತಕ್ಕ ಆಯ್ಕೆಯನ್ನೇ ಮಾಡ್ಕೊಂಡಿದ್ರ
ಮುಚ್ಚಲೆ ಬಾಯ್ನ. ಹ್ಞೂ ಆಕಿ ಹಿಂದೆ ಕುಂಡಿಸೋಣ, ನಾ ಮುಂದೆ ಜಕ್ಕೊಂಡು ಹೋಕಿ ನೋಡಕಿನ್ನ.
ಗಾಡಿ ಮಾಡ್ರನ
ಏ ಅಪ್ಪ ಹಂಗಲ್ಲೋ, ಹುಡುಗಿ ಹುಡುಗಿ ಹುಡುಗಿ.
ಹುಡುಗಿ
ಹ್ಞೂ ಆಕಿ ಫಸ್ಟಿಗೆ ಬಂದಾಗ ನಾನು ನಿಮ್ಮನ್ನೇ ಮದುವೆ ಆಗ್ತಂತ ಹೇಳ್ಬಿಟ್ಟಾಳ ಬಾಬಾ.
ಕನಸು ಕಾಣ್ಬೇಕು, ಹಗಲ್ಗನಸು ಕಾಣಬಾರ್ದು.
ಯಾಕ?
ನಿನ್ನ ಮದುವೆ ಆಕಿ
ಹ್ಞೂನಪ್ಪಾಜಿ, ಅದ್ರ ಸಂಬಂಧ ಆಕಿ ಏನೋ ಮಾವ ಬದನಂತ ಅವನೊಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟು.
ಯಾಮ ಅಂತ ಒಂದು ಏನು ಮಾಡ್ತಿ, ಇನ್ ಮೇಲಿದ್ದ ನೀ ನನ್ನ ದೋಸ್ತ.
ಯಪ್ಪ ಹಿಂಗಾಚ್ ಬಂದೆ ನೀನು.
ಹಾ
ನಾನು ನಿಮ್ಮಂತ ಹುಡುಕಾಡೋ ದೋಸ್ತ, ನನಗೆ ಯಾರೂ ಸಾತಿಲ್ಲ ಅಂತ ತಿಳ್ಕೊಂಡಿದ್ದೀನಿ, ಸಿಕ್ಕಿಲ್ಲ ದೊಡ್ಡದು ಬೇಡ. ಮೊದಲು ನಾವಿಬ್ಬರು ಕೆಲಸ, ಅವ್ರ ಮಾವನ್ ಮುಗಿಸೋದ ಕೆಲಸ.
ಅವ್ರ ಮಾವನ ಏನು ಕಚ್ ಕಟ್ಬಿಡು.
ಏನ್ ಮೇಲೆ ನಾವಿಬ್ಬರು ದೋಸ್ತಿ ದೋಸ್ತಿ ಏನೇ ಬರಲಿ ಅಪ್ಪಾಜಿ
50-50 ಒಗ್ಗಟ್ಟಿರ್ಲಿ, ಈ ಮಾತು ಕಡಿತನ ನೆನಪಿರ್ಲಿ.
ಸತ್ಯನಾಶ ಆಗುತ್ತಾನೆ ಇರಲಿ ಅಪ್ಪಾಜಿ.
ಹಾ ಹಾ
ನಳ್ಳೆ
ಸ್ನೇಹಕ್ಕೆ ಸ್ನೇಹ,
ಪ್ರೀತಿಗೆ ಪ್ರೀತಿ, ಪ್ರೀತಿಗೆ ಪ್ರೀತಿ,
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹ ಜೀವಿ,
ನೀನು ಸ್ನೇಹ ಜೀವಿ, ದೇವಿ ಹಾಡುಬಾರು ಪ್ರೇಮ
ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರೋ ಸ್ನೇಹ ಜೀವಿ.
ಏನ ನೀನು ಲೋಕದಲ್ಲಿ ದೇವಿ ಹಾಡುಬಾರು
ನಾನು ಸ್ನೇಹ ಜೀವಿ, ನೀನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರೋ ಸ್ನೇಹ ಜೀವಿ.
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ಪ್ರೀತಿ ಜಿಂದಾಬಾದ್.
ದೋಸ್ತ್, ಇನ್ ಮೇಲೆ ನಾವಿಬ್ರು ಕರ್ಣಾರ್ಜುನರಾಗಿ ಘರ್ಜಿಸು.
ಆಯ್ತಪ್ಪಾಜಿ. ಅಪ್ಪಾಜಿ ಅವ್ರ ಮಾವನ ಏನು ಸಣ್ಣ ಕಡ್ಲೆ ದೊಡ್ಡ ದೊಡ್ಡ ಹೋಳು ಮಾಡಿ ಕಡ್ಲಿ
ಒಟ್ಟವ ನನ್ನ ಸುದ್ದಿ ಬರಬಾರ್ದು.
ದೋಸ್ತ. ಇನ್ನು ಮೇಲಿದ್ದ ನೀ ದೋಸ್ತ, ಇಲ್ಲೇದಿನಿ
ಆ ಎಲ್ಲಿ?
ಇಲ್ಲೇದಿಲಿ.
ಹಾ ಹಂಗಾರನಲ್ಲಿ ಅಂದಂಗ ದೋಸ್ತಿಗೆ ಆಕಿ ಬರೋ ಟೈಮ್ ಆತು.
ಹಾ ಹೌದಾ?
ಆಕಿ ಬರೋ ಹಾಡಾಡ ಅಂತ ಹೇಳ್ತೀನಿ ನಾ.
ಹಾಡ್ಲಾ?
ಹಾಡಿಗೆ ಬರ್ತಾಳ ಆಕಿ.
ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಮನಿ ಮುಂದ ಹೋದರ ಧ್ವನಿ ಮ್ಯಾಲ ಕೂನ ಹಿಡಿವಾಕಿ, ನಾ ಊರಗ ಇರಲಿಕ ಹುಡುಕಾಡಿ ಸಾಯಾಕಿ, ನಾ ಊರಗ ಇರಲಿಕ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿತೀಳೋ ಚಕ್ಕಿ, ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕೆ.
ಪಪ್ಪಿದೆ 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 ಪಪ್ಪಿದೆ.
ಪಪ್ಪೀರೆ ಪಪ್ಪೀರೆ ಬಾರಲು,
ಪಾರುನು
ಪಪ್ಪೀರೆ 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 ಬಾರಲು. ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ.
ಲಲ್ಲ ಲಲ್ಲ ಲಲ್ಲ.
ಆ ಚಂದ ಮಾಡ್ಲಿ, ಏನ ಜೀವ ತಿಂತೈತೆ. ಏಯ್, ಹಿಂಗ್ಯಾಕ್ ನಿಂತಿರೋ ಮಂಗ್ಯಾಗೊಳಗತ್ಲೆ ದಾರ್ಯಾಗ?
ಬಿ ಸಿ. ಮತ್ತ ಈ ಎರಡು ಗಂಡು ಮಂಗ್ಯ ಈ ಹೆಣ್ಣು ಮಂಗ್ಯನ ಬಗ್ಗೆ ಯೋಚನೆ ಮಾಡಕತ್ತಾವ.
ಎಸ್, ಒಂದು ಕೂದ್ಲಿದ ಮಂಗ್ಯ, ಒಂದು ಟಕಳೆ ಮಂಗ್ಯ.
ಕೇಳಿದ್ಲಾಕಿ ಅದು ಕೇಳಿದ್ಲ?
ಹೇಳ್ಬೇಕಾಕತ್ತೆ ಅಪ್ಪಾಜಿ, ನಾಳೆ ನಾಲ್ಕು ಮಂದಿ ಹಿರಿಯರು ಕುಡ್ದಾಗ ಮಾತು ಬರ್ತಾವು.
ಹಾ, ಅಡಪದ ಅಂತ ಹೇಳ್ಬಿಡು ನನಗೆ.
ಅದು ಹತ್ತೆ ನಿನಗೆ.
ಮತ್ತೆ ಬಾಯ್
ಏ ಮಾಮ, ಸುಮ್ಕೊಂಡ್ರ ನೀನು. ಅಯ್ಯೋ, ಇವರು ಬಂದಾರಲ್ಲ.
ಮುಚ್ಕೋ, ನನ್ನ ಮುಚ್ಕೋ, ನನ್ನ ಮುಚ್ಕೋ, ಎಲ್ಲರೂ ಮುಚ್ಕೋ.
ಹಾಯ್
ಏ ಏನು ಮುಚ್ಕೋತಿ ಎದಿ ಹೊಡಿ ಸಾಹೇಬ್. ಏ
ಹಾಯ್ ಅಂಕಲ್.
ಬಾಯ್.
ಸಿದ್ದಾರೋಡ
ಅವಿ,
ಮೆಟ್ಲೆ ಹೊಡಕಿನ ಪೆಟ್ಟು ಹತ್ತಿ ನೋಡ್ಲಿ ಮಾತು ನನಗೆ. ಹಾಯ್
ಅಯ್ಯೋ ಹಾಯ್ ಏಯ್, ನಾ ಯಾಕೆ ಅಂಟೆ ಆಗ್ಲಿಲ್ಲ?
ಆಂಟಿ. ಏ ಮತ್ ನಾ ಯಾಕೆ ಅಂಕಲ್ ಆಗಲಿಲ್ಲ?
ಅಂಕಲ್ ಅಲ್ಲಿ ಅಜ್ಜ.
ಇದು ಒಂದು ಎಲ್ಲರಿಗೂ ಸಿಕ್ಬಿಟ್ಟತ್ ನೋಡ್ಲಿ. ಅದು ತರ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು ನನಗೆ ಗೊತ್ತು. ಕಿತ್ ಕಿತ್ ಹೋಗಿತಾರೆ ಬರೀ ಆಗಲಿಲ್ಲ. ಏನು
ಹಿಂಗ್ಯಾಕ್ ನಿಂತಿರ್ಲೇ ಹುಚ್ಚ ನನ್ನ ಮಕ್ಕಳ ದಾರಿ ಮೇಲೆ?
ಏ ಹುಚ್ಚಿ ನಿನ್ನ ಸಂಬಂಧ
ಏನ್ ಇದು ಎದ್ರ ಹುಟ್ಟೈತೇನ? ಎಲ್ಲದಕ್ಕೆ ಎದ್ರ ಮಾತಾಡ್ತೈತಿ.
ಹಂಗದು.
ಏನು ಸಂಬಂಧ ಇದು?
ಆಕೆ ಏನು ಕೇಳಾಕತ್ತಾಳ? ಏನು ಕಾಲು ಬಂದಿದ್ದು ಮೊದಲು ತಲೆ ಬಂದಿತ್ತು ಅಂತ.
ಇದು ಬಂದಿತ್ತು.
ಅದಕ್ಕೆ ಹಿಂಗೆ ಮಾತಾಡ್ತತಿದ್ದು, ಮಾರಿಲ್ಲದ್ದು ಮೂತಿಲ್ಲದ್ದು ಮಾತಾಡ್ತತಿದ್ದು.
ಹಾ ಅವಿ, ನಾವಿಬ್ರು ನಿನ್ನ ಲವ್ ಮಾಡಿ ಮದುವೆ ಆಗ್ಬೇಕಂತ ಮಾಡೀವಿ.
ಏನ ಇಬ್ರು?
ಅದ್ರಾಗ ನೀ ಒಬ್ರನ್ನ ಚಾಯ್ಸ್ ಮಾಡು. Problem is yours.
ಅಯ್ಯಯ್ಯಪ್ಪ, ನನ್ನೇನ್ ತಲೆ ಕೆಟ್ಟೈತೇನ?
ನಾನು ಅದಾನ್ಯ ಅವಂಗ.
ಏನಂತ?
ಆಕಿ ನನ್ನ ಬಿಟ್ಟು ಯಾರು ಮದುವೆ ಆಗ ತಲೆ ಕಟ್ಟತನ ಆಕಿಗೆ ಅಂತ.
ಬೇಕಿತ್ತ ನಿನಗೆ ಬೇಕಿತ್ತ?
ನನಗೆ ನೀ ಏನು ಮಾಡಕ್ ಹೋಗ್ಬೇಡವಿ, ಎಲ್ಲ ನಾವು ಮಾಡ್ತೀವಿ.
ಏನ್ ಮಾಡ್ಲಿಲ್ಲ ನಿಮ್ಮಿಬ್ರು ತಗೊಂಡ? ಏನ್ ಮಾಡ್ತೀರಿ?
ಬೆಳಗ್ಗೆ ಎದ್ದು ನಾಷ್ಟ ಇಷ್ಟ ಮಾಡಿ ನಿನಗೆ ಉಣಿಸ್ತೀವಿ. ಅದು ಮೊದಲು ದೊಡ್ಡದಾಗತ್ತೆ, ಬೇಡ, ಕಟ್ ಮಾಡ್ತೀನಿ.
ಮುಚ್ಚಬಾಯ್, ಆಗಂಗಿಲ್ಲ ನಿಮ್ಮಿಬ್ರು.
ಆಗಂಗಿಲ್ಲ ದೋಸ್ತ, ಈಗಿನ ಉದ್ದ ಸೀಳ್ಬಿಡು ನೀ. ಸಿಟ್ಟು ಬಂದ ನನಗೂ ನೀ ಒಂದು ಪೀಸ್ ತಗೋ, ನಾ ಒಂದು ಪೀಸ್ ತಗೋತೀನಿ, ಹೊಯ್ಕೋ ತಗೋಲಾಕ
ಉದ್ದಕ ಸೀಳೆ ಒಂದು ಕೊಟ್ಟನಾದ್ರ ಕೂದ್ಲು ಚಿಗುತ್ತ ನೋಡಿ ನೀನು.
ಪುಣ್ಯ ಬರುತ್ತೆ ನೋಡಪ್ಪ ನಿನಗೆ.
ಯಾಕಡೆ ಕಿಸ್ಬಾಯಿ ಉದ್ದಕ ಸೀಳಾಕ ಚಿಕನ್ ಪೀಸ್ ಅನ್ಲೇ.
Who is this?
ಆಕಿನ ಉದ್ದಕ ಸೀಳು ಬೇಡ, ಆಕಿನ ಅಡ್ಡ ಸೀಳು.
ಹ್ಞೂ ಈ ಮುಂದ
ಪಾಲ ಹಂಚಿದ್ರ ನಾಲ್ಕು ಮಂದಿ ಮೆಚ್ಚುವಂಗಿರ್ಬೇಕು.
ಹಂಗ
ಮ್ಯಾಗಿನ ನೀ ತಗೋ, ತೆಳಗಿನ ನನಗೆ ಕೊಡು.
ಯಾರು ಅಂದ್ರೇನ್ರಿ ಸರ?
ಕಿಡ್ನಿ ಕಿಡ್ನಿ ಅಮ್ಮ.
ಹ್ಞೂ, ಪುಟದಲ್ಲಿ ಬಂತಾನ ಈಗ ಅದು. ಅರೇ ಮಗನ ಗುಡ್ಡಗಾಡ ನಮಗೆ ಕೊಟ್ರೆ ನೀರಾವರಿ ತಾವು ತಗೋಬೇಕಂತ ಮಾಡ್ರಿ ಅವನು. ಬ್ಯಾಡ ದೋಸ್ತ, ನೀರಿಗೆ ಗುದ್ದಾಟ ಹತ್ತಿರ ಹತ್ತದು.
ಆಯ್ತಪ್ಪ.
ನಾವಿಬ್ರು ಸೇರಿಕಿನ ಮದುವೆ ಆಗ್ಬಿಡ್ನು, ಒಂದ ತಾಳಿ ಕಟ್ಟುನು, ಊರ ಹೊರಗೆ ಗುಡಿಸ್ಲಾ ಕಟ್ಟಿಬಿಡುನ್ಲೇ. ಈಗ ಹೋಗಿ ಅದ್ರ ಬಗದ ಬಿಡುನು. ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತಗೊಳ್ನು. ನನ್ನ ಚಪ್ಪಲ್ ಬಗದಾಗಿದ್ರೆ ನೀ ಬರ್ಬೇಡ, ನಿನ್ನ ಚಪ್ಪಲ್ ಬಗದಾಗಿದ್ರೆ ನಾ ಬರಲ್ಲ. ಹೆಂಗೈತೆ ಪಾಟ್ಲ ಮುಗಿಸಿದ್ದು?
ಆಯ್ತು.
ಏ ನಿಮ್ಮಿಬ್ರು ಚಪ್ಪಲ್ ನೋಡು ಮೂರ ಅಂತಂದ್ರೆ ಏನ್ ಮಾಡ್ತೀರಿ?
ಏ ಬೇ,
ಅವು ನಾ ಮೂರನೇ ಅಂತ ಮತ್ತೆ ತಿಳ್ಕೊಂಬಿಡೋದು ಅಷ್ಟೇ.
ಅವ್ ಹೊರಗೆ ಬರ್ತಾನ ಅಂದ್ರೆ ಬಾರ ಚಲನ.
ಏನ ಹಚ್ಕೆಟ್ರಲ್ಲೇ ನಿಮ್ಮ?
ಹಂಗಾರ ಬೇಡ ದೋಸ್ತ, ನೀನೇ ಹೇಳ್ಬಿಡು ಒಂದು ಐಡಿಯಾ.
ಅಪ್ಪಾಜಿ ಈಗ ನಿನಗ ದಾಡಿ ಪಾಡಿ ಭಾಳ ಬಂದಾವು, ನೀ ನಮ್ಮ ದೊಡ್ಡ ಅಣ್ಣ.
ಅದು ಬೇಡ, ಕಟ್ ಮಾಡು.
ಕಟ್ ಮಾಡ್ಲೆ
ಯಾಕಂದ್ರೆ ಅದು ಬೇರೆ ಯಾಕಿದ್ ಬೇರೆ ಮತ್ತೆ ಹೇಳ್ತಾರೆ ಕೇಗೆ.
ಹೊಯ್ಕೋತ ಹೋಗಂಗಾರ.
ಹಾ ಬಿಟ್ಬಿಡು. ನಾವಿಬ್ರು ಸೇರಿ ಈಕಿಗೆ ಎರಡು ತಾಳಿ ಕಟ್ಟುನು.
ಏನ್ ಎಬ್ಬಿಸ್ಯಾರು, ಏನ್ ನಡಸ್ಯಾರು ಇವರು?
ಎರಡ ಬಂಗಾರ ತುಟ್ಟಾಗೈತೆ ಅಪ್ಪಾಜಿ, ಎರಡು ಕಟ್ಟಿ ಏನು ಮಾಡೋ, ಒಂದ ಕಟ್ಬಿಡ್ ನಾವು.
ಇಲ್ಲಪ್ಪಾಜಿ, ನಂದೊಂದು ಇನ್ನೊಂದು ಇರಲಿ.
ಬೇಡ ಅಪ್ಪಾಜಿ, ಗುದ್ದಾಟ ಹತ್ತಾವು. ಈಗ ಇಬ್ರು ಕೂಡಿ ಒಂದ ತಾಳಿ ಕಟ್ಟಿ ಎರಡು ಕಟ್ಟುನಾ?
ಹ್ಞೂನಪ್ಪಾಜಿ, ಅದು ತಗೋ.
ಸರಿ ತಗೋ, ನಾ ಮುಂದೆ ಕಟ್ತು, ನೀ ಹಿಂದೆ ಕಟ್ತು.
ಮುಂದ ಹಿಂದ ಅದ್ಯಾಕ?
ನಾ ಮುಂದೆ ಬಂದಾಗ ಹಿಂಗೆ ಒಗಿತಾಳ, ನನ್ನ ತಾಳಿ ಮುಂದೆ ಬೀಳುತ್ತ, ನಾ ಸಂಸಾರ ಮಾಡ್ತೇನ. ನೀ ಮುಂದೆ ಬಂದಾಗ ಹಿಂಗೆ ಒಗಿತಾಳ, ನಿನ್ನ ತಾಳಿ ಮುಂದೆ ಬೀಳುತ್ತ, ನೀ ಸಂಸಾರ ಮಾಡು.
ಹೌದಪ್ಪಾಜಿ, ನಾವಿಬ್ರು ಇದ್ರ ಬದ್ರ ಭೇಟಿ ಆಗ್ಬಿಟ್ರ
ಎಟ್ರಾಗ ಹೊಯ್ಕೋತ ಹೋಗ್ಬಿಡ್ತಾಳ ಆಕಿ.
ವಾವ್ ನೂ ಕಾವಲಯ. ಹಾ ಹಾ ಹಾ,
ಏನ?
ಅದು ಜಿಲ್ಲರ ಪಿಕ್ಚರ್ ಹೋಗೈತಲ್ಲ, ನುಹು ಕಾವಾಲಯ.
ಹಾ
ಹಾ ಹಾ ಹಾ, ಇದು ಏನಿದು? ಏ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ನೋಡ್ಬೇಕು ನಮ್ಮನ್ನ.
ಹೆಂಗ?
ಇದು ಮುಗೀತು, ಈಕೆ ಒಪ್ಪಲಿಲ್ಲ.
ಇದು ಮುಗೀತು. ಹಾಂ
ಈಗ ಎರಡನೇದು ಸಿಟ್ಟಿಗೆ ಬಸ್ತು ನೋಡಿ ಕ್ಯಾಟಕ್ಕಿನ.
ಹೌದಾ?
ನಾ ಮಾತಾಡೋ ಮಾತಿಗೆ ಇಲ್ಲಿ ಹೊಡಿತಾಳ ಆಕೀಗ.
ಹಾಂ ಹಾಂ.
ಓಯ್, ನೀ ಬರೀ ಹಾ ಹ್ಞೂ ಹೀ ಹಾ ಮಾಡ್ತಿಯಲ್ಲ, ಸ್ಟಾಲಿನ್ ನಿನ್ ಹೆಂಗೆ ಹೊಡೆದಾಳ?
ಏನ?
ಏನ್ ಹೊಡೆದಾಳಕ್ಕೆ ಸ್ಟಾಲಿನ್?
ಯಾರು ಹಡ್ದಾರ? ನಮ್ಮ ಹೆಸರು ಇಡ್ತೀಯ ನೀನ್? ಅವನ ಹೆಸರು
ಇದಕ್ಕೆ ಹೆಡ್ ಮಸಾಜ್ ಅಂತಾರ ಮಗನ. ಹೆಣ್ಣು ಮಕ್ಕಳ ಕಡೆ ಬಡಿಸ್ಕೋಬೇಕಾರ ಒಂದು ನ್ಯಾಕ್ ಐತಿ.
ನಿಮ್ಮ ಹೊಲಸುಗೊಳ್ದು ನಿನಗೆ ಬಿಟ್ಟನು, ಒದಸ್ಕೊಳ್ದು ನಿನಗೆ ಬಿಟ್ಟನ.
Thank you sir. ಹಿಂಗಾಗಿ ಆಕೆ ನನಗ ಒಲಿತಾಳೆ ಈಗ.
ಹಾಂ, welcome boss. ಹೊಲಸ್ಕೋ ಹೊಲಸ್ಕೋ, ವಾತ್ರ ಒದಸ್ಕೋ.
ಈಗ ನೋಡು, ದುಬ್ಬಕ್ಕೆ ಬಡಿತಾಳ ನೋಡ. ಹೋಯ್ ಅವಿ, ನೀನು ಬಡ್ದಂಗೆ ಬಡ್ದು ಇಸ್ಮಾಯಿಲ್ ಕೊಡ್ಕೋತ ಕೂತಿಯಲ್ಲ, ನಿನ್ನ ಪೂರ್ತಿಗೆ ನೀ ಒಬ್ಬಕ್ಕೆ ಭಾರಿ ಚಂದ ಉಳ್ಕಿದ್ರಲ್ಲ ಡಲ್ಲ ಅಂತ ತಿಳ್ಕೊಂಡೇನು?
ಹೇಳಕ್ ಬಂದಿದ್ನೆ ನಿನಗ?
ನೀನು ಕೇಳಾಕ್ ಬೈದೇನು? ನಾನು ಯಾಕೆ ಬಡ್ದೆ?
ಹೇಳಕ್ ಬಂದ
ಅಕ್ಕ ಅಕ್ಕಾರ ನಾ ಏನು ಮಾಡೇ ಇಲ್ರಿ
ಕುಡ್ದ ಸಾಯ್ ಹೊಡೆದ ಮಗನ ನೀನು. ಹಾ, ಯಾವ ಸಿಗ್ಲಿಲ್ಲ ನೀವು ನಾವು ನೀವು ನೋಡೇ ಕರ್ಕೊಂಬಂದೆ.
ಕೆಬ್ಬಣ ಕರ್ನ ಬಡಿತ.
ಅಪ್ಪಾಜಿ. ಹಿಂಗೆ ಯಾಕೆ ಚಪ್ಪಲಿ ಹೊಡೆಸ್ಕೊಳಕತ್ತೀನಿ?
ಇದಕ್ಕ ಬಾಡಿ ಮಸಾಜ್ ಅಂತಾರ ಮಗನ.
ನಿಮ್ಮ ಅವ್ನ ಕಾಲ್ಮರ್ಲಿ ಹೊಡೆದ್ರೆ ಕಲ್ಸಾಕ್ರ ತಿಂದಂಗತಿ ಅಲ್ಲಿ.
ಅಪ್ಪಾಜಿ ಸುಮ್ಮನೆ ಇವ್ರು ಜಪಾನ್ ಗಿಪಾನ್ಗೆ ಹೋಗಿ ಆಯಿಲ್ ಮಸಾಜ್ ಮಾಡಿಸ್ತಾರ.
ಹೌದು.
ಎಂಥ ಬರಗಟ್ಟು ಹೆಣ್ಮಕ್ಳಿಗೆ ಸಿಟ್ಟು ಭರಿಸಿ ನಾ ಬೇರೆಕಿ ಕೂಡ ಹೊಕ್ಕಿನ ಅಂದ್ಬಿಟ್ರೆ ಸಾಕು, ಬುರ್ಗೆದ್ದು ಬಿಡಿತಾವು. ನಾವು ಕರ್ಸು ಬೇಡ, ಅವರ ಕರೆಸಿ ಮುಂದಿನ ಕಡೆಯಿಂದ ಬಡಿಸ್ತಾರ ನಮ್ಮನ್ನ ಅವರು. ಈಗ ನನ್ನ ಮ್ಯಾಲ ಕುಂತು ಬಡಿತಾರ ನೋಡಾಕಿ ಈಗ. ನೀನು ನನಗ ಬಡ್ದಿ, ನಾ ನಿಂಗೆ ತಾಳಿ ಕಟ್ಟಿ, ನಾನು ನಿನ್ನ ಗಂಡನಲ್ಲಿ ನನ್ನ ಯಾಕೆ ಬಡದ್ರೆ?
ಅಕ್ಕ ನಾ ಏನು ಮಾಡಿಲ್ರಿ. ಅವರ್ರಿ ನಮ್ಮ ದೊಡ್ಡ ಅಣ್ಣ ಅವರ್ರಿ.
ನನ್ನ ಮಗ ಬೆಳಗ್ಗೆಯಿಂದ ಸಾಯಂಕಾಲ ತನ ನಮ್ಮ ಅವಂದು ನಮ್ಮ ಅಣ್ಣ ತಮ್ಮ ತಿಂತೀರ ನಮ್ಮ ಮಕ್ಕಳ ತುಳು ಸಾಯ್ ಹೊಡ್ದಾನ.
ಅಪ್ಪಾಜಿ ಹೆಂಗ್ ಬಡ್ದಳು ಹೆಂಗ್ ಬಡ್ದಳು.
ಕುಂತು ಬಡದ್ಲಕ್ಕೆ ಅದು ವಿಚಾರ ಮಾಡು.
ಯಪ್ಪ ನನಗೆ ಹೊಳ್ದೇ ಇಲ್ಲಿದು. ಅವಿ ನನ್ನಟ್ಟು ಬಡಿ ಬಾರ.
ಇನ್ನು ನಂದ ಬಡಿಸ್ಕೊಳ್ಳೋದು ಮುಗುದಲ್ಲ ಬಂದ ನೀವು
ಒಂದು
ಮಗನ. ಹೆಣ್ಮಕ್ಳು ಹಿಡಿದು ದಿವಸ ಆದ್ರೂ ಮುಟ್ಟಿದ್ದಿಲ್ಲ ನನ್ನ. ನನ್ನ ಮ್ಯಾಲ ಕುಂತು ಬಡಿಬೇಕಾದ್ರೆ ಎಷ್ಟು ಪುಣ್ಯ ಮಾಡಿರ್ಬೇಕಲ್ಲ ನಾನು.
ನನಗೆ ಹಿಡ್ದು ದಿವ್ಸ ಈ ಐಡಿಯಾನ ಹೊಳಿಲಿಲ್ಲಲ್ಲ.
ಅದಕ್ಕೆ ನಮ್ಮ ಕೂಡ ಅಡ್ಡಾಡ್ರಿ ಅಂತ ಹೇಳೋದು.
ಹ್ಞೂ ಹ್ಞೂ
ಅವಿ
ಏನ ಬಾಯ ಮೊಳಕಾಲ್ ತುರುಕ್ತೀನಿ ಈಗ.
ಬಾಯ್
ಬೇಡ, ಆ ಮಾಡ್ಲಿ ಒಳಗ ಜಿಗಿಲ್ಲ ಆಕಿ.
ಹೊರಗೆ ಯಾವ ಬರ್ತಾಳಕ್ಕಿ.
ಕೆಮ್ಮಿದಾಗ
Thank you, thank you for ಹೊಡೆದಕ್ಕೆ.
ಏನ ಬರ್ಗೆಟ್ಟವದಿಲ್ಲ.
ಇದೊಂದು ಡೈಲಾಗ್ ಬಿಟ್ಟು ಬೇರೆನೂ ಮಾತಾಡವಳ್ಳಕ್ಕಿ.
ಬ್ಯಾರದ್ ಮಾತಾಡವಿ ಕೆಟ್ಟ ಬರ್ಗಟ್ಟ ಬಕೆಟ್ ನನ್ನ ಮಗಾತ್ ಬೈ.
ಅಪ್ಪಾಜಿ ಎರಡನೇ ಸ್ಟೆಪ್ ಮುಗೀತು.
ಹೇಳಪ್ಪಾಜಿ. ಮುಗೀತು, ಹೊಯ್ಕೋತ ಹೊತ್ತು ಆರಾಮ ಅನಿಸ್ತ ಮಾಡಪ್ಪಾಜಿ.
ನನಗಂತೂ ಆರಾಮ್ ಅನಿಸ್ತಪ್ಪ. ಇನ್ನು ಆಕಿ ಲವ್ ಮಾಡೋ ಪೊಸಿಷನ್. ನಾನು ಆಕಿನ ಪ್ರಪೋಸ್ ಮಾಡ್ತೀನಿ.
ನಿನಗೆ ನೀಗಿದ್ ಮಾಡಪ್ಪಾಜಿ.
ಹಾಂ, ನೀನು ಹಿಂದೆ ಬ್ಯಾಕ್ಗ್ರೌಂಡ್ ಕೊಡು ನನಗೆ ಹಾಡು.
ಏನು ಕೊಡ್ಲಿ? ಹಿಂದೆ ಯಾರು ಕರಿಬೇಡ್ರಿ ನನ್ನ, ಮುಂದೆ ಕರಿದಿತ್ತು ಕರೀರಿ.
ಈಗ ನಾವು ಮುಂದೆ ಕರೆದೀವಿ ಮತ್ತೆ ಅಲ್ಲಿ ನಿಂತಿದ್ದಿಲ್ಲ ಮಗ್ಲ ಅಲ್ಲೇ ಮಾತಾಡ್ಕೊತ ಒಂದು ಹಾಡು ಹಾಡು ಅಪ್ಪಾಜಿ ಪ್ಲೀಸ್.
ಹಂಗಣ ಈಗ ಏನು ಮಾಡ್ಬೇಕಪ್ಪಾಜಿ? ನಾ ಆಗೋದಿಲ್ಲ ಅಪ್ಪಾಜಿ, ಭಾಳ ಹಡಸ್ಬೇಡ, ದನಿ ಇಲ್ಲ ನಂದು.
ಯಾಕೋ ಅಪ್ಪಾಜಿ ನಿನ್ನ ಕೈಯಾರ ಮುಗಿಲಿ ಅಪ್ಪ.
ಭಾಳ ಹಡಸ್ಬೇಡ ಅಪ್ಪಾಜಿ, ದನಿ ಇಲ್ಲ ನಂದು.
ಹೆಣ್ಣು ಮಕ್ಕಳ ಮುಂದೆ ಅಸಹ್ಯ ಆಗತ್ತಮ್ಮ ಇಬ್ಬರಿಗೂ.
ನಾ ತುಪ್ಪ ಭಾಳ ತಿಂದ್ರೆ ಭಾಳ ಹಡಸ್ಬೇಡ, ದನಿ ಇಲ್ಲ ನಂದು.
ಹಾಡ್ಬೇಕು ಏನೋ.
ಹಡಸ್ಬೇಡ, ದನಿ ಇಲ್ಲೋ.
ಏಯ್
ಹೇಳ ಬೇ, ಹಡಸ್ಬೇಡ ಹೇಳೋಂಗ
ಏಯ್
ಅವೇ ನೀ ಸುಮ್ಮರು, ನನಗೆ ಎಟ್ಟ ತ್ರಾಸ ಅರ್ಜಿಂತಿಲ್ಲ. ಅವಂಗ ಹಾಡಿಸಿ ನಾ ರೊಕ್ಕ ತೊಗೊಂಡಿನಿ.
ಯಾವಾಗೋ.
ಮೊನ್ನೆ ಆರ್ಕೆಸ್ಟ್ರಾ ಇದ್ದಾಗ ಇವ ಹೋಗಿ ನನ್ನ ಮ್ಯಾಲೆ ಸ್ಟೇಜ್ ಮೇಲೆ ಕಳಿಸ್ಬಿಟ್ಟೆ. ನಿನ್ನ ನೆನೆಸಿ ಹಾಡಿಬಿಟ್ಟವ, ಎಲ್ಲ ಹಾಡಿಬಿಟ್ಟು ನೋಡು. ಈಕೆ ನೆನೆಸಿದ್ದು ಹೌದಿಲ್ಲ ನೀ? ಬಾ ಮಂಜುಳ ಅಂತೇನೋ ಹಾಡಿದಲ್ಲ.
ಸಾಯ್ತೀನಿ ನಾವು, ನಮ್ಮ ಹೆಸರು ಒದ್ರ ಒದ್ರ ಸಾಯ್ತಿ ಚಂತನ.
ಈಗ ಏನು ಮಾಡ್ಬೇಕಪ್ಪಾಜಿ ನಾನು?
ಹ್ಞೂ, ಹಾಡು ಹಾಡಬೇಕು.
ಆಯ್ತು, ನಿನಗೋಸ್ಕರ ಬೇಕಾದ್ ಮಾಡ್ತಾನೆ, ಹೋಗ್ ನೀ ಮಾಡೋ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಧ್ವನಿಯಲ್ಲಿ, ಸೇರಲಾಗದ ಜಾಗದಲ್ಲಿ ಮುತ್ತಿಟ್ಟುಕೊಂಡೆಯೋ ಕಂದ. ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ, ಮರಳಿ ಬಾರದೂರಿಗೆ ನಿನ್ನ ಪಯಣ.
ಅವೇ ಓನ್ಯಾಗ ಹೋಗೋಣ ಬಾ, ಮಂಗ್ಯ ಸತ್ತದ ಪಟ್ಟಿ ಎತ್ಬಿಡ್ ಬಾ.
ಏಯ್, ಇದು ಹೆಣ ಚಲೋ ಇಲ್ಲ, ಕಣ್ ಬಿಡಾದೈತಿ, ಬೇರೆ ಹೆಣ ತೊಂಬ ಹೋಗು.
ಕುಂಕುಮ ಬಂಡಾರ ಹೋಗ್ರಿ.
ಹೆಣ ಮಾತಾಡಬಾರ, ಸುಮ್ಮನೆ ನಿಂದ್ರು.
ಹ್ಞೂ, ಇಲ್ಲ ಕರೆಂಟ್ ಹಿಡಿದು ಮಂಗೆ ಸತ್ತತೆ. ಒಂದು ಯಾವ್ದಾರು ಮುರುಗ್ ಚೇರ್ ತಂದು ಕಟ್ಟಿಬಿಡ್ರಿ, ಬಿಗ್ತಾ ಬಿಗದು ಬತ್ಲೆ ಮಾಡಿ ಹೋಗಿ.
ಥು.
ನಾಳೆ ನಾನು ನಿನಗೆ ತಾಳಿ ಕಟ್ಟವ ಇಟ್ಟು ಅಸಹ್ಯ ಮಾಡತ್ತೆ ನನಗೆ.
ಏನ ಆಗ್ತಿ ನನ್ನ ಕೈಯಾಗ?
ಆಗಿ ಹೋಗಿ ನಿಂತ ನಡೆ.
ಹೇಗ?
ಆಯ್ತಾಳ, ರೆಸ್ಪೆಕ್ಟ್ ಬೇಕು ನನಗೆ.
ಹೌದಪ್ಪಾಜಿ, ಇಸ್ಪೇಟ್ ಬೇಕು ನಿನಗೆ.
ಅಪ್ಪಾಜಿ
ಹೇಳಪ್ಪಾಜಿ. ಹೂ ಹಾಂ,
ನಿನಗೆ ಹಾಡಂತ ಹೇಳಿದ್ ನಾನು, ನಾ ಸತ್ತಿನ ಹೊಯ್ಕೊ ಅಂತ ಹೇಳಿಲ್ಲ ನಿನಗೆ.
ಮತ್ತು ನಾ ಏನು ಮಾಡೀನಿ ಅಪ್ಪಾಜಿ?
ಅಕ್ಕಿ ನನ್ನ ನೋಡ್ರಿ ನಿನಗೆ ಯಾರ ಕಡೆ ನೆನಪಾಕತಿ?
ಓ, ಅದನ್ನ ಹಾಡ್ಬೇಕಾ ಅಪ್ಪಾಜಿ?
ಹ್ಞೂ ಅಪ್ಪಾಜಿ, ನಮ್ಮಿಬ್ಬರು ನೋಡು,
ನೀ 10 ತಾಸು ರಾತ್ರಿಯಾಗ ಎಬ್ಬಿಸ್ಕಳ್ ಕೊಡ್ತಾನ ಅಪ್ಪಾಜಿ.
ಈಕಿದು ನಂದು ಹಾಡು. ಹ್ಞೂ,
ನಿಂದು ಆಕಿನ ನೋಡಿ ಹಾಡ್ಬೇಕಲ್ಲ, ಬೇಡ ಅಪ್ಪಾಜಿ. ಅಣ್ಣ ತಂಗಿ ಅಣ್ಣ ಮಾಡಪ್ಪಾಜಿ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ. ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಎಲ್ಲ ಮಾತು ಕಟ್ ಮಾಡ್ರೆ ನಂಗೆ ಟೆನ್ಷನ್ ಇದ್ದಿಲ್ಲ, ರುದ್ರನ ಮಾತು ಕಟ್ ಮಾಡಿದಿಲ್ಲ.
ನೆಕ್ಸ್ಟ್ ಬರ್ತೈತೆ ಅಪ್ಪಾಜಿ, ಟೆನ್ಷನ್ ತಗೋ.
ಹೋಗಲೇ ಆಕಿ ನನ್ನ ತಂಗಿನಲ್ಲಿ ಹಾಕಲ್ಲ ಆಕೆ, ನಾನು ಆಕಿನ ಮದುವೆ ಆಗವ.
ನೀ ಏನಂದಿ?
ನಮ್ಮಿಬ್ರು ನೋಡಿ ಹಾಡು ಅಂದೆ, ಕೈ ಕುಡಿಸೋದು ಹಾಡಿಲ್ಲ.
ಮತ್ತು ನನಗಾದ ಹಾಡು ಬತ್ತಪ್ಪ, ಬೇರೆ ಇಲ್ಲ. ಇಷ್ಟು ಹೇಳು, ಈಗ ಯಾರು ಹಾಡು ಹೇಳಿ ಮತ್ತೆ ಹಾಡ್ಬೇಕನ? ಬೇ ದೊಡ್ಡ ಕಾಣಪ್ಪ, ಸಾಕಾಗಿ ಹೋತ್ ನಿನ್ ಸಂಬಂಧ. ಲಾಸ್ಟ ದೋಸ್ತ, ನೀ ಒಳ್ಳೊಳ್ಳೆ ಹಾಡಂದ್ರೆ ಆಗೋದಿಲ್ಲ ನನಗೆ. ಮತ್ತೆ ಮೊದ್ಲ ದನಿ ಇಲ್ಲ ತೊಯ್ಕೊಳಕತ್ತೀವಿ ನಾವು. ಹ್ಞೂ ಆಯ್ತು, ಹೋಗ ಮಾಡೋಗ ಹೋಗ.
ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಬೆಟ್ಟಪ್ಪ ಬೆಟ್ಟಪ್ಪ.
ರುದ್ರ,
ಹೇಳ್ರಿ ದನಿ.
ನಾ ತಗೊಂಡಿದ್ದ ತೀರ್ಮಾನ ಬರೋಬ್ಬರಿ ತಾನೆ?
ಸರಿ ಐತ್ರಿಯಪ್ಪ.
ಯಾರಿಗೆ ಹಾಲು ಕುಡ್ಸಾತಾಳ ಏನು
ಏನ್ ಮಾಡಕತ್ತೀರಿ ಇಬ್ರು ಸೇರಿ?
ಮಾದೇವಿ? ಹಾಲು ಯಾರಿಗೆ ಕುಡ್ಸತ್ತಾಳ ನೋಡಾತಿ.
ಮಾದೇವಿ ತಂದಿಲ್ಲ.
ನೀ ಏನು ನಾನು ಕುಡ್ಸಾಕತ್ತೀವೋ ಏನು ಹೊಯ್ಕೊಂಡು ದಂಡಾಕ ನಂದೇನು ಸದ್ಯದ ಸ್ಟೇಟಸ್ ಇಡಾಕತ್ತಾರ ಎಲ್ಲಾರು?
ಅಂದ್ರೆ ಏನಪ್ಪಾಜಿ ನಿಂದು ವಿಚಾರ ಏನೈತೆ ಹೇಳ?
ಏನು
ಅಂದ್ರೆ ನಿಮ್ಮ ಇಬ್ಬರಿಗೆ ಹಾಡು ಹಾಡಿ ನಿಮ್ಮನ್ನಿಬ್ಬರನ್ನ ಒಂದು ಮಾಡ್ರಿ, ನಿಮ್ದಿಬ್ಬರನ್ನ ಮದುವೆ ಮಾಡಿ ಬೆಡ್ರೂಮ್ನ್ಯಾಗ ಕದ ಹಾಕಿ ನಾ ಹೊಯ್ಕೋತ ಹೋಗಂದೇನೆ.
ಮತ್ತೆ
ಅವ್ನು 8 ವರ್ಷ ಆತ ನಾನು ಆಕಿನ ಪ್ರೀತಿ ಮಾಡಾಕತ್ತನ. ಹಿಂದಿಲ್ದ ನೀನೀಗ ಅವ್ನು ಜರ್ಮನಿ ಬೋಗಾಣೆ ಅಂತ ತಲೆ ಮಾಡ್ಕೊಂಡು ಬಂದ್ ಬಿಟ್ರೆ ನಾವು ಬಿಟ್ಟು ಕೊಟ್ಬಿಡ್ತೀವ?
ಅಂದ್ರೆ ನೀ ಇಷ್ಟೊತ್ತನ ಆಡಿದ್ದು?
ಹೌದು, ನಾಟಕ.
ಬಡ್ಡು ಬರ್ರ.
ಏ ಯಪ್ಪ, ಬೈಲಾಡ್ದವ್ರ ಇಬ್ರು ಸೇರಿ ನಿಮ್ಮ ಚೆನ್ನಾಗಿ ಪ್ರಪೋಸ್ ಮಾಡಕ ಬರವಲ್ದು.
ಹಾ ಹೇಳುವ.
ಒಂದ್ ಕೆಲಸ ಮಾಡ್ರಿ, ನನ್ ಜೊತೆ ಇಬ್ರು ಡ್ಯಾನ್ಸ್ ಮಾಡ್ರಿ. ನನಗೆ ಯಾರು ಇಷ್ಟ ಆಗ್ತೀರಿ ಅವರಿಗೆ ಕಿಸ್ ಕೊಡ್ತೀನಿ.
ನಡಿ ಚೀಲ ತೊಂಬರು ನಡಿ.
ಏನು ಉಸು ಕೊಡ್ತಾಳಂತ ಅವಿ?
ಹಾಂ ಉಸು ಕೊಡು. ಟ್ಯಾಕ್ಟರ್ ಹೇಳೇ ಬಿಡ್ಲ ನೀವು?
ಹ್ಞೂ, ಟ್ಯಾಕ್ಟ್ರ್ ಹೇಳಿಬಿಡು.
ಟ್ಯಾಕ್ಟರ್ ಬೇಡ.
ಏ ಪಪ್ಪಿ ಕೊಡ್ತೀನೋ
ಕೊಪ್ಪಿ ನಂಗೆ ಬೇಡಪ್ಪ ನನಗಂತರು. ಆರ್ಯಾಡ್
ಕಾಪಿ ತೊಗೊಂಡು ಏನು ಫ್ರೈ ಮಾಡ್ಕೊಂತೀನಿ ನಾನು.
ನಿಮ್ಮವ್ರು ಪಾ
ಈಗ ಪಾಪ ಕೊಡ್ತಾಳಂತ.
ಅದಂಗಾಗುತ್ತ ಅಪ್ಪಾಜಿ?
ಮತ್ತು
ಏನು ಸರ್ರ ಫೋನಸ್ಕೊಂಡು ತಲೆ ಹಾಕು ಅಂದನ ಅವಂಗ.
ನನಗೆ ಬೇಕ ಸರ ಒಂದೆರಡು ಹಾಕೊಂಡು ಅಂತ.
ಹಾಕೋ ಅಪ್ಪಾಜಿ.
ಏ ಇಲ್ಲ ನೋಡಿಲ್ಲ,
ಓ ಇದು ವಿಷಯ.
ಅಯ್ಯೋ, ನಾವು ಕಾಯಿ ಎಲ್ಲಾರು ಕೊಡ್ತಿದ್ವಲ್ಲ.
ನೀ ಯಾರು ಕೊಟ್ಟಿದ್ ಕಾಯಮ್ಮ?
ಹ್ಞೂ ಅನ್ನಕ್ಕೆ ನಿನಗೇನ ದಾಡಿ
ನೀನು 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 ಕೊಡ್ತಿದ್ರಲ್ಲ ಎಲ್ಲರೂ ಸೇರಿ, ಅದ ನೋಡು ಮರ್ತಿದ್ದೆಲ್ಲ ನೀನು ಕೊಟ್ಟಿದ್ರಲ್ಲ ಅದ.
ಹಾಂ ಹ್ಞೂ ಹ್ಞೂ.
ನಡೆ
ತಲಿಗಟ್ಟ ಬಿಡಿ ಅಂತ ಮಾತಾಗಿದೆ, ಕಣ್ಣಿಗೂ ಬಿಡ್ತಾಳೆ ಇಲ್ಲಿಕ್ಕಿ.
ಇನ್ನಟ್ ನಿತ್ರ ಉಳ್ಳಾಡಿ ಸುತ್ತಳಕ್ ನಿನ್ನ.
ಮಾಡ್ರಿ ಡ್ಯಾನ್ಸ್ ಮಾಡ್ಲ.
ಪಾಪ
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಳ ಅವರ ಮಣಿಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಳ ಅವರ ಮಣಿಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ. 4 ಲಕ್ಷ ಮೆಚ್ಚಿದೀನಿ ಕಾರ, 15 ಲಕ್ಷ ಮರತಿ ಟ್ರ್ಯಾಕ್ಟರ. ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ.
ಏನಂತ ತಿಳಿದೀಯ ಡ್ರೈವರ್, ಗುಣದಾಗ ಪಟ ಬಂಗಾರ, ಪ್ರೀತಿ ಮಾಡಿದ ಸೌಕಾರ, ಸೋಲ ಇಲ್ಲದ ಸರದಾರ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ, ಹಂಗ ಮಾಡ್ಲಿ? ನಿನಗಲ್ಲ ನೋಡಿರ ಬೆಲ್ಲ.
ಬಿಡು ಬಿಡು, ಸಾಕು ಬಿಡು, ಎಷ್ಟು ತಿಕ್ತಿದ.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೋ ಬಾ. ನಾವು ಎಟ್ಟರ ಕಬರ್ಗಟ್ಟಿಲ್ಲ, ನಾಯಿಯಾರ ಬಿಟ್ಟಿಲ್ಲ.
ಸರ, ನಾ ರಾವ್ ಗೆದ್ದಾಗ ಯಾರೋ ಬರಬಾರ್ದ್ರಿ ನನಗೆ.
ಏನು ಬಿಡ್ಬರ್ಲೇ?
ನೋಕಿ ಬಿಡ್ತೀನಿ ಹಂಗನ.
ಎಲ್ಲಿ ನುಗ್ತಿ?
ಹಾಂ, ಹಂಗ ಏ ಅಪ್ಪ.
ಆಕಿ ಇಬ್ಬರಿಗೆ ಅರ್ಬಿ ಅವ ಬಿಟ್ಟು ಹೊಯ್ಕೋತ ವಾಳಾಕಿ.
ವಾಟ್ ಲಾಯ್ಕಿ.
ಅಟ್ಟಲೇ ದಗದಕ್ಕಿದು.
ದೋಸ್ತ.
ಓ.
ಹೆಂಗ್ಲೇ ಜೀವನ, ಈಕಿ ಏನು ಬೇಕಂತ?
ದೋಸ್ತ, ಆಕಿ ಹಿಂಗ ತಲೆ ಕೂದ್ಲಿಲ್ಲಾರ್ದ ತಿರುಗಾಡಿದ್ರ ಆಕಿ ಬೀಳಂಗಿಲ್ಲ.
ಮತ್ತೆ ಹೆಂಗಂತ?
ಆಕಿಗೆ ಬೇಕಾಗಿರೋದು ಒಳ್ಳೆ ಹಾಲ್ಟ್ ಅಲ್ಲಲೇ, ಕಿಸೆದನ ನೋಟು.
ಆಕಿಗೆ ಮೊದಲು ಹೇಳ್ಬೇಕು ಬಾಡಾಕಿ.
ಏನಂತ?
ಬರೀ 6 ತಿಂಗಳು ಟೈಮ್ ಕೊಟ್ರೆ ಸಾಕಾಗಿತ್ತಾಕಿ ನನಗ.
ಹಾ.
ಬೆಂಗಳೂರದ ಸ್ವಿಫ್ಟ್ ಡಿಸೈರ್ ಕಾರ್ ತೊಗೊಂಬರ್ತಿದ್ದೆ.
ಅಲ್ಲಲ್ಲಿ ಕಾರ್ ಗಾಡಿ ತರಕ ಅಲ್ಲಿದ್ದ ಒಂದಿನ ಸಾಕು, ನಿನಗೆ ಯಾಕೆ 6 ತಿಂಗಳು ಬೇಕಲೇ?
ನನಗೆ ಗಾಡಿ ಹೊಡ್ಯಾಕ ಬರಂಗಿಲ್ಲ.
ಮತ್ತ?
ಅಲ್ಲಿಂದ ನುಗ್ಗಿಸ್ಕೊಂತ ಬರ್ಬೇಕಲ್ಲ ನಾನು.
ಆಕಿ ಏನಾರ ನಿನ್ ಮದುವೆ ಆದ್ರ ಆಕಿ ಬಾಳಿ ನುಗ್ಗಿಸ್ಕೊತಾನ ಹೋಗತ್ತ.
ಏ, ನಾನು ನುಗ್ಗಿಸ್ಕೊಡಪ್ಪ ಹೋಗಿಲ್ಲ.